Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮೈಸೂರಿಂದ ಬಂದ ಮೇಲೆ ಒಂದಿನ ಬಿಟ್ಟು ಒಂದಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಜ್ವರ ಯಾಕೋ ಗೊತ್ತಿಲ್ಲ, ಕಮ್ಮಿನೇ ಆಗ್ತಿರಲಿಲ್ಲ. ಹಾಗಾಗಿ ನಿನ್ನೆ ವೀಡಿಯೋ ಮಾಡಿರಲಿಲ್ಲ, ಇವತ್ತು ವೀಡಿಯೋನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಮೈಸೂರು ವೀಡಿಯೋಗಳು ಕೂಡ ಹಾಗೆ ಎಡಿಟ್ ಕೂಡ ಮಾಡ್ತಾ ಇದ್ದೆ. ಒಂದೊಂದು ದಿನ ಕುತ್ಕೊಂಡು ಎರಡೆರಡು ವೀಡಿಯೋನ ಎಡಿಟ್ ಮಾಡಿದೆ. ಸುಮಾರು ವೀಡಿಯೋಗಳಾಗಿ ಬಿಡ್ತು ಮೈಸೂರದ್ದು. ಎಲ್ಲಾದರೂ ಮಾಡಿರೋ ವೀಡಿಯೋಗಳನ್ನೆಲ್ಲ ಹಾಕೋಣ ಅಂತ ಹೇಳಿಬಿಟ್ಟು ತುಂಬ ಒಂದು ಐದಾರು ವೀಡಿಯೋಗಳನ್ನ ಮಾಡಿಕೊಂಡೆ. ಹಾಗೆಯೇ ಟೀ ಪುಡಿ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ತಿಂಡಿ ಚಪಾತಿ ಮಾಡೋಣ ಅಂತ ಇದ್ದೀನಿ. ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡಿ, ಹಾಗೆಯೇ ಗ್ರೇವಿ ಏನು ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಗ್ರೇವಿ ಮಾಡೋ ಅಂಥ ತರಕಾರಿ ಯಾವುದೂ ಇಲ್ಲ, ಅಂದರೆ ಕ್ಯಾಪ್ಸಿಕಮ್ ಆಗಲಿ ಪನ್ನೀರಾಗಲಿ ಆ ಥರ ಏನೂ ಇಲ್ಲ. ಬರೀ ಆಲೂಗಡ್ಡೆ ಬೀನ್ಸ್ ಎಲ್ಲ ಹಾಕಿ ಮಾಡೋದು ಬೇಡ ಅಂತ ಹೇಳಿ ಕಾಜು ಇತ್ತಲ್ವ, ಕಾಜು ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಮನೆಯವ್ರಿಗೆ ಈಗ ಟೀ ಮಾಡಿ ಕೊಡ್ತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts Running wild.
ಯಾವ್ದು?
Never sleep, never stop.
ನೆನ್ನೆ ಸಂತೆ ಮಾಡಿ ಸೊಪ್ಪು ತಂದಿದ್ದರು. ಆ ಸೊಪ್ಪೆಲ್ಲ ಒಂಥರ ಬಾಡ್ದಂಗಿತ್ತು, ಮತ್ತು ಮೆಂತ್ಯ ಸೊಪ್ಪು ಸ್ವಲ್ಪ ಹಣ್ಣು ಹಣ್ಣು ಥರ ಆಗಿತ್ತು. ಹಾಗಾಗಿ ನಾನು ತುಂಬ ಬಾಡಿತ್ತಲ್ವ, ಸಣ್ಣದಾಗಿ ಮಳೆ ಬರ್ತಾಯಿತ್ತು, ಅದಕ್ಕೆ ಬಂದು ನಾನು ಬಾವಿ ಮೇಲೆ ಇಟ್ಟು ಹೋಗಿದ್ದೆ ನಿನ್ನೆ. ಎಷ್ಟು ಚೆನ್ನಾಗಿ ಮಳೆ ನೀರೆಲ್ಲ ಬಿದ್ದು ಫ್ರೆಶ್ ಆದಂಗೆ ಆಗಿತ್ತು. ನಾನು ಬಾಕಿ ಏನು ತರಕಾರಿಗಳನ್ನ ತೆಗೆದೇ ಇರಲಿಲ್ಲ, ಜ್ವರ ಬಂದಿತ್ತಲ್ವ, ಹಾಗಾಗಿ ಏನು ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾಯಿತ್ತು. ಹಸಿಮೆಣಸು ಕೂಡ ಸ್ವಲ್ಪ ಜಾಸ್ತಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ನಿನ್ನೆ ತಂದಿರೋದು ಹೇಗಿದೆಯೋ ಹಾಗೇ ಇದೆ. ನಮ್ಮ ಮನೆಯವರು ಇದನ್ನು ಮನೆಗೆ ಬಂದಾಗ ಕೂಡ ರಾತ್ರಿ ಎಂಟೂವರೆ ಆಗಿತ್ತು ಅನಿಸುತ್ತೆ, ಅವ್ರ ಮೀಟಿಂಗೆಲ್ಲ ಮುಗಿಸ್ಕೊಂಡು ರಾತ್ರಿ ತಂದಿರೋದು. ಅದು ಹೇಗಿತ್ತೋ ಹಾಗೆ ಇಟ್ಟು ಹೋಗಿ ಮಲಗಿದೆ. ಕ್ಯಾರೆಟ್ ನೋಡಿ ಆ ಥರ ಅರ್ಧ ಆಗಿರೋದನ್ನು ತಂದಿದ್ದಾರೆ. ನಾನಂತೂ ಸಂತೆಗೆ ಹೋಗದೆ ಯಾವುದೋ ಕಾಲ ಆಗಿ ಹೋಯಿತು. ಕರೆದ್ರು ನಿನ್ನೆ ಬಾ ಅಂತ, ನಾನು ಹೋಗಲಿಲ್ಲ. ಹಾಗೆ ಎಡಿಟಿಂಗ್ ಕೂಡ ಮಾಡೋದಿತ್ತಲ್ವ, ಹಾಗಾಗಿ ಹಸಿಮೆಣಸನ್ನ ನಾನು ಸ್ವಲ್ಪ ಜಾಸ್ತಿ ಖಾರ ಇರೋಂಥದ್ದನ್ನು ನೋಡಿ ತನ್ನಿ ಅಂತ ಹೇಳಿದ್ದೆ. ನಮ್ಮ ಮನೆಯವ್ರು ಏನು ಗೊತ್ತಾ, ಕೆಲವೊಂದು ತರಕಾರಿಗಳನ್ನ ಅವರೇ ಆರಿಸ್ತಾರೆ, ಇಲ್ಲಾಂದರೆ ಅವರು ಹಾಕ್ಕೊಟ್ಟಿರೋದನ್ನ ಸುಮ್ಮನೆ ತೊಗೊಬರ್ತಾರೆ. ಅವ್ರು ಹಾಕ್ಕೊಟ್ಟವ್ರು ಏನು ಗೊತ್ತಾ, ಅದರಲ್ಲಿ ಒಂದು ಎರಡು ಹಾಳದವೇ ಹಾಕ್ಕೊಟ್ಟಿರ್ತಾರೆ. ನಿನ್ನೆ ಸೊಪ್ಪು ನೋಡಿದಾಗ ತಂದಾಗ ಇದು ಎಂಥ ಸೊಪ್ಪು ತಂದಿದ್ದಾರೆ ಅಂತ ಅನಿಸಿತ್ತು ನನಗೆ. ಬೆಳಗ್ಗೆ ನಾನು ಮಳೆಗಿಟ್ಟಿದ್ದೆ ಅಲ್ಲ, ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ. ಈಗ ಇದೊಂದು ಕೆಲಸ ಮಾಡಬೇಕು, ಸೋಸೋದು ಇದೇ ಒಂದು ಅರ್ಧ ಗಂಟೆ ಟೈಮು ಹಿಡಿಯುತ್ತೆ. ನಾ ಬೇರೆ ಏನೂ ಸೊಪ್ಪು ಬೇಡ, ಬರೀ ಮೆಂತ್ಯ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ತನ್ನಿ ಅಂತ ಹೇಳಿದ್ದೆ. ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿಗೆ ಒಂದೇ ಕಟ್ಟಂತೆ, ಒಟ್ಟೆಲ್ಲ ನಲ್ವತ್ತು ರೂಪಾಯಿಗೆ ಇಷ್ಟೇ ಸೊಪ್ಪು ಬಂದಿದ್ದು ಅಂತ ಹೇಳಿದ್ರು. ಸೊಪ್ಪಿನ ರೇಟ್ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದ್ರು. ಆದರೆ ಮೆಂತ್ಯ ಸೊಪ್ಪು ಮಾತ್ರ ಚೂರು ಚೆನ್ನಾಗಿರಲಿಲ್ಲ, ನೋಡ್ಬೋದು ಎಲ್ಲ ಹಣ್ಣಾದಂಗೆ ಆಗಿತ್ತು. ನಮ್ಮ ಮನೆಯವ್ರಿಗೆ ಹಾಗೇನೆ, ಅವ್ರಿಗೆ ಗೊತ್ತಾಗೋದಿಲ್ಲ, ಅವರು ಏನು ಕೊಡ್ತಾರೋ ಅದನ್ನು ಸುಮ್ಮನೆ ತೊಗೊಂಡು ಬ್ಯಾಗಿಗೆ ಹಾಕ್ಕೊಂಡು ಬರ್ತಾರೆ. ಗಂಡು ಮಕ್ಕಳೇ ಹಾಗೆ ಅಲ್ವಾ, ನಮ್ಮನೆಯವರು ಅಂತಲ್ಲ, ತುಂಬ ಜನ ತುಂಬ ಜನ ಆರಿಸೋರು ಇರ್ತಾರೆ. ಅಲ್ಲಿ ಹೇಳಿ ಸಂತೆಲಿ ಹೇಳೋದನ್ನು ಕೂಡ ನಾನು ಕೇಳ್ಕೊಂಡಿದ್ದೀನಿ, ನೋಡಪ್ಪ ಚೆನ್ನಾಗಿರೋದು ಹಾಕು, ಮನೆಗೆ ಹೋದ್ಮೇಲೆ ನಮಗೆ ಬೈತಾರೆ ಹೆಂಡ್ತಿಯವರು ಅಂತ ಹೇಳೋದನ್ನು ಕೂಡ ನಾನು ಕೇಳಿದ್ದೀನಿ. ಇವರು ನೆನ್ನೆ ಸೊಪ್ಪು ಆರಿಸಿಲ್ಲ ಅನಿಸುತ್ತೆ, ನಾನು ಕೂಡ ನೋಡಲಿಲ್ಲ. ತಂದಿದ್ರಲ್ವ, ಬಾಡ್ದಂಗೆ ಆಗಿತ್ತು. ತೊಗೊಂಡೋಗಿ ಹಾಗೆ ಬಾವಿ ಮೇಲೆ ನೀಟಾಗಿ ಜೋಡಿಸಿ ಇಟ್ಟಿದ್ದೆ. ಬೆಳಗ್ಗೆ ನೋಡಿದಾಗ ನನಗೆ ಆಶ್ಚರ್ಯ ಆಯಿತು. ಅದಕ್ಕೇ ಇವತ್ತು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಇದನ್ನು ಚಪಾತಿ ಮಾಡ್ತೀನಿ. ಹಾಗೆಯೇ ಈ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಗ್ರೇವಿಗೆ ಹಾಕ್ತೀನಿ, ಅದು ಚೆನ್ನಾಗಿರುತ್ತೆ. ಕಸೂರಿ ಮೇಥಿ ಏನಾದರೂ ಇಲ್ಲ ಅಂದರೆ ನೀವು ಈ ಥರ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡ್ಬೋದು ಸೊಪ್ಪೆಲ್ಲ ಕೊಳೆತೇ ಹೋಗಿತ್ತು ಅದರಲ್ಲಿ. ಎರಡು ನಾಲ್ಕು ಕಟ್ಟು ತಂದಿದ್ದಾರಲ್ಲ, ಅದರಲ್ಲಿ ಎರಡು ಕಟ್ಟು ಮಾತ್ರ ಚೆನ್ನಾಗಿತ್ತು. ಇನ್ನು ಎರಡು ಕಟ್ಟು ನಾನು ದನಿಗೆ ಹಾಕಿದ್ದೆ ಆಯಿತು. ಏನು ಮಾಡೋದು, ಹುಷಾರಿಲ್ಲಲ್ಲ, ಹಾಗಾಗಿ ಪಾಪ ಅವ್ರು ಅಷ್ಟು ತಂದಿದ್ದೆ ಹೆಚ್ಚು ಅಂತ ಸುಮ್ಮನಾದೆ. ಬೈತಿದ್ನ ಏನೋ ಗೊತ್ತಿಲ್ಲ ನಾನು ನಮ್ಮ ಮನೆಯವ್ರಿಗೆ, ನನಗೆ ಬೈಯೋಷ್ಟು ಶಕ್ತಿ ಇರಲಿಲ್ಲ, ಹಾಗಾಗಿ ಏನೂ ಹೇಳಲಿಲ್ಲ ಅವರಿಗೆ. ಈಗ ಮತ್ತೆ ಇದರಲ್ಲಿ ಒಂದಷ್ಟು ಆರಿಸಿ ಚೆನ್ನಾಗಿರೋದನ್ನು ಮಾತ್ರ ಹಾಕ್ತೀನಿ, ಹಾಳಾಗಿರೋದನ್ನೆಲ್ಲ ಎಸಿತೀನಿ. ಮತ್ತು ಟೊಮೆಟೊ ಈರುಳ್ಳಿ ಎಲ್ಲ ರೇಟ್ ಆಗಿದೆ. ಟೊಮೆಟೊ ಐವತ್ತು ರೂಪಾಯಿ ಕೆ ಜಿ ಅಂತ ಹೇಳಿದ್ರಂತೆ, ಹಾಗಾಗಿ ಒಂದೇ ಕೆ ಜಿ ತಂದಿದ್ದರು. ಅದರಲ್ಲಿ ನಾನೆಲ್ಲ ಬೀಜನ ತೆಗೆದು ಮತ್ತೆ ಒಂದಷ್ಟು ಗಿಡಗಳನ್ನ ಹಾಕೋಣ ಅಂತ ಕೆಲಸದವ್ರು ಕೂಡ ಬಂದಿದ್ದರು ನಿನ್ನೆ, ಬಂದು ಗಿಡಗಳನ್ನೆಲ್ಲ ನಟ್ಕೊಟ್ಟು ಹೋಗಿದ್ದಾರೆ. ಮನೆ ಶೆಡ್ಡು ಆವತ್ತು ನಾವು ಮೈಸೂರಿಂದ ಬಂದಾಗ ಬರೀ ಬಣ್ಣ ಹೊಡೆದು ಹೋಗಿದ್ದಲ್ಲ, ಶೆಡ್ಡಿಂದ ಏನೂ ಕೆಲಸ ಆಗಿರಲಿಲ್ಲ. ಅಂದರೆ ತುಂಬ ಸಾಮಾನುಗಳಿತ್ತಲ್ವ, ಅದನ್ನೇನೂ ಜೋಡಿಸಿರಲಿಲ್ಲ. ಒಂದು ನಿನ್ನೆ ಸಂಜೆ ಬಂದು ಅದೆಲ್ಲ ಕೆಲಸ ಮಾಡಿಕೊಟ್ಟು ಹೋದರು. ಹಾಗೆಯೇ ಈರುಳ್ಳಿ ಕೂಡ ಅಷ್ಟೇ, ನಾವಿಲ್ಲಿ ಮೇಲೆ ಹಾಕ್ಸ್ಕೊಂಡಿದ್ದೀವಿ, ಅದನ್ನು ಕೂಡ ಶೆಡ್ಡಿಗೆ ಹಾಕಬೇಕಾಗಿತ್ತು. ನಾನು ಹುಷಾರಿರಲಿಲ್ಲಲ್ಲ, ಹಾಗಾಗಿ ನಾನು ಏನೂ ಮಾಡಿ ನೋಡೋಕ್ಕೆ ಹೋಗಲಿಲ್ಲ. ಶೆಡ್ಡು ತುಂಬ ಚೆನ್ನಾಗಾಗಿದೆ. ಇನ್ನೊಂದು ದಿನ ಯಾವತ್ತಾದರೂ ವೀಡಿಯೋದಲ್ಲಿ ನೆನಪಾದಾಗ ನಿಮಗೆ ತೋರಿಸ್ತೀನಿ. ಶೆಡ್ಡಿಗೆ ಶೆಡ್ಡೆಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ. ಹಾಗೆಯೇ ಟೊಮೆಟೊ ಗಿಡಗಳು ಕೂಡ ಇತ್ತು, ಅದನ್ನು ಕೂಡ ನಟ್ಟು ಹೋಗಿದ್ದಾರೆ. ಒಂದು ಒಳ್ಳೆಯದು ಏನಪ್ಪ ಅಂದರೆ, ನೆನ್ನೆ ನಡ್ತಿದ್ದಂಗೆ ಮಳೆ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಟೊಮೆಟೊ ಗಿಡಗಳೆಲ್ಲ ತುಂಬಾ ಚೆನ್ನಾಗಾಗಿತ್ತು. ನಾವು ಎಷ್ಟೇ ನೀರು ಹಾಕ್ತೀವಿ ಅಂದ್ರೂ ಆ ಮಳೆ ಬಂದಿರೋ ನೀರಿರುತ್ತಲ್ವ, ಆವಾಗಲೇ ಅದು ಚೆನ್ನಾಗಾಗೋದು. ಮಳೆಗಾಲದಲ್ಲಿ ನೋಡಿ ಯಾವುದೇ ಗಿಡ ನೆಟ್ಟರು ಸಾಯೋದಿಲ್ಲ, ಅಷ್ಟು ಬೇಗ ಬೇರು ಕೊಟ್ಟು ಬಿಡುತ್ತೆ. ಹಾಗಾಗಿ ನಟ್ಟಿದ್ರಲ್ಲ ತುಂಬ ಚೆನ್ನಾಗಾಗಿತ್ತು. ತೋರಿಸ್ತೀನಿ ನಿಮಗೆ. ನಾನಿವತ್ತು ಅದಕ್ಕೆ ಕೋಲು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೀಗ ಟೊಮೆಟೊ ಮತ್ತು ಈರುಳ್ಳಿನೇ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಸೊಂಪಿನ ಕಾಳು, ಹಾಗೆಯೇ ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಗೋಡಂಬಿ ಪುಡಿ ಇರುತ್ತಲ್ವ ಅದನ್ನು ಹಾಕ್ತೀನಿ. ಅದಿಲ್ಲ ಅಂದರೆ ನೀವೊಂದು ಹದಿನೈದರಿಂದ ಇಪ್ಪತ್ತು ಇಡೀ ಗೋಡಂಬಿನ ಕೂಡ ಹಾಕ್ಬೋದು. ಇದಕ್ಕೆ ನೀವು ಬರೀ ನೀರು ಹಾಕಿ ಕೂಡ ಬಿಸಿ ಮಾಡ್ಬೋದು. ನನ್ನ ಹತ್ರ ಬೆಣ್ಣೆ ಇತ್ತು, ಹಾಗಾಗಿ ಅದನ್ನು ಖಾಲಿ ಮಾಡೋಣ ಅಂತ ಹೇಳಿ ಊರಿಂದ ತಂದಿರೋದು. ಬೆಣ್ಣೆ ಹಾಕ್ತಾಯಿದ್ದೀನಿ. ಹಾಗೆಯೇ ಚೂರೇ ಚೂರು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಕೂಡ ಹಾಕ್ತೀನಿ. ಬೆಣ್ಣೆ ಹಾಕಿದ್ರೆ ಸ್ವಲ್ಪ ಬಟರ್ ಮಸಾಲ ಎಲ್ಲ ಮಾಡ್ತಾರಲ್ವ, ಆ ಥರ ಬರುತ್ತೆ ಅದು. ಹಾಗೆಯೇ ಮೆಂತ್ಯ ಸೊಪ್ಪೆಲ್ಲ ಸೋಸೋಷ್ಟೊತ್ತಿಗೆ ಒಂದು ಒಂದು ಗಂಟೆ ಆಯಿತು. ಅದರಲ್ಲಿ ಸ್ವಲ್ಪ ಹಣ್ಣಿರೋಂಥದ್ದನ್ನು ಇಟ್ಕೊಂಡೆ ನಾನು. ಹಾಗೆಲ್ಲ ತೆಗಿಯೋಕ್ಕೆ ಹೋದರೆ ಎಲ್ಲ ಎಸಿಬೇಕಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಹಣ್ಣಿರೋದನ್ನು ಇಟ್ಕೊಂಡು ಈಗ ಅದನ್ನು ತೊಳೆದಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಗ್ರೇವಿಗೂ ಸ್ವಲ್ಪ ಹಾಕ್ತೀನಿ, ಹಾಗೆಯೇ ಚಪಾತಿಗೂ ಕೂಡ ಹಾಕೋಣ ಅಂತ. ನೀವು ನಿನ್ನೆ ಕೂಡ ರಾತ್ರಿ ಸ್ವಲ್ಪ ಚಪಾತಿನ ಮಾಡಿದ್ದೆ ನಾನು, ಆ ಹಿಟ್ಟು ಕೂಡ ಇತ್ತು, ಅದನ್ನು ಕೂಡ ಇದ್ರ ಜೊತೆಗೇ ಸೇರಿಸ್ಬಿಡೋಣ ಅಂತ ಚಪಾತಿ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ ನಾನು. ಚೆನ್ನಾಗಾಗಿತ್ತು. ಚಪಾತಿಗೆ ನೀವು ಕಾಯಿ ಚಟ್ನಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾರ್ದಾದ್ರು ಮನೇಲಿ ಒಳ್ಕಲ್ಲಿದ್ದರೆ ಒಳ್ಕಲ್ಲಲ್ಲಿ ರುಬ್ಬಿರೋ ಚಟ್ನಿ ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಒಂದಿನ ಮಾಡಬೇಕು. ನಾನು ಊರಿಗೆ ಹೋದಾಗ ಅಮ್ಮ ಯಾವಾಗಲೂ ಅವ್ರು ಮಾಡ್ತಿರ್ತಾರೆ, ನನಗೆ ಅದು ಇಷ್ಟ ಆಗುತ್ತೆ.
ನಾನು ಫ್ರಿಜ್ಜಲ್ಲೆಲ್ಲ ಹುಡುಕಿದೆ, ಕಸೂರಿ ಮೇಥಿ ನನಗೆ ಎಲ್ಲೂ ಸಿಕ್ಕಿರಲಿಲ್ಲ. ಹೊಸ ತಂದಿದ್ದಾರೆ, ನಾನು ಅದನ್ನು ಎಕ್ಸ್ಟ್ರಾ ಇರುತ್ತಲ್ವ ಆ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಇವತ್ತೆಲ್ಲ ತೆಗೆದು ನೋಡಿದೆ, ಆವಾಗ ಸಿಕ್ತು. ಹಾಗೆಯೇ ಈ ಬ್ರೌನ್ ಶುಗರ್ ಕೂಡ ಹಾಕೋಣ ಅಂತ ಹೊರಗೆ ತೆಗೆದೆ, ಆದರೆ ಇತ್ತು ಬ್ರೌನ್ ಶುಗರು ಬಾಕ್ಸಲ್ಲಿ. ಹಾಗಾಗಿ ಅದು ಪೂರ್ತಿ ಖಾಲಿ ಆದಮೇಲೆ ತೊಳೆದು ಹಾಕೋಣ ಅಂತ. ಹಾಗೆಯೇ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಅವನಿಗೆ ಅನ್ನ ಕೂಡ ಇಡ್ತಾಯಿದ್ದೀನಿ. ಒಂದೊಂದು ದಿನ ಏನಾಗುತ್ತೆ ಅಂದರೆ ಮರ್ತೋಗ್ಬಿಡುತ್ತೆ, ಹಾಗಾಗಿ ಇವಾಗ ಪಟ್ಟಂತ ನೆನಪಾಯಿತು, ಹಾಗಾಗಿ ಅನ್ನನ ಕೂಡ ಇಟ್ಟೆ. ಆನಂತರ ನಾನು ಆಗಲೇ ಹುರಿದಿದ್ದೆ ಅಲ್ಲ, ಟೊಮೆಟೊ ಈರುಳ್ಳಿ ಅದೆಲ್ಲ ಹಾಕಿ ಅದನ್ನು ನಾನೀಗ ಈ ಥರ ಸೋಸ್ಕೊತಾ ಇದ್ದೀನಿ. ಈ ಥರ ಸೋಸಿ ಮಾಡಿ ನಾನು ಪ್ರತಿ ಸಲನೂ ಹೇಳ್ತೀನಿ, ಆವಾಗ ನಿಮಗೆ ಈ ಹೋಟೆಲಲ್ಲೆಲ್ಲ ಬರುತ್ತೆ ಗೊತ್ತಾ ಗ್ರೇವಿ ಟೆಕ್ಸ್ಚರ್, ಅದೇ ಥರ ಬರುತ್ತೆ. ನಾನು ಎಷ್ಟೊಂದು ಸಲ ಮಾಡಿದ್ದೀನಿ ಗೊತ್ತಾ, ಆದರೆ ಇವತ್ತು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ಮಾಡಿದೆ, ಹಾಗಾಗಿನೋ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ನಾನು ಇವತ್ತು ಮಕ್ಕಳನ್ನ ಎಷ್ಟು ಮಿಸ್ ಮಾಡ್ಕೊಂಡ್ವಿ ಅಂದರೆ, ಅಡುಗೆ ಏನಾದರೂ ಚೆನ್ನಾಗಾಗಿದೆ ಅಂದಾಗ ಮಾತ್ರ ಮಕ್ಕಳನ್ನ ನಾವು ತುಂಬ ಮಿಸ್ ಮಾಡ್ಕೊತೀವಿ. ಅದರಲ್ಲೂ ನಮ್ಮ ಶ್ರೇಯು ಅಂತೂ ಪಾಪ ಎಷ್ಟು ನೆನ್ಪು ಮಾಡ್ಕೊತೀನಿ ಅಂದರೆ, ಅವ್ನು ತುಂಬ ಈಗ ಚಿನ್ನಿ ಹಾಸ್ಟೆಲಿಗೆ ಹೋದ್ಮೇಲೆ ನಾವು ಅವನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ವಿ. ಹಾಗಾಗಿ ನಂಗೆ ಏನಾದರೂ ಅಡುಗೆ ಮಾಡಿದಾಗ ಶ್ರೇಯು ತುಂಬ ನೆನಪಾಗುತ್ತೆ. ನಾನು ಎಡಿಟಿಂಗಲ್ಲಿ ಹೇಳಬೇಕಿದ್ರು ಕೂಡ ನನ್ನ ಕಣ್ಣಲ್ಲಿ ನೀರು ಬಂದಂಗೆ ಆಗ ಆಗುತ್ತೆ. ಹಾಗೆಯೇ ಒಂದು ಬಾಣಲಿಗೆ ನಾನು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಸ್ವಲ್ಪ ಹಾಕಬಾರ್ದು, ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆಮೇಲೆ ನಾನು ಇದಕ್ಕೆ ಈ ಟೈಮಲ್ಲಿ ಪನ್ನೀರಿದ್ದರೆ ಪನ್ನೀರು ಮತ್ತು ಗೋಡಂಬಿನ ಈ ಥರ ಸ್ವಲ್ಪ ಕೆಂಪಾಗೋ ತನಕ ಇದನ್ನು ನಾವು ಹುರ್ಕೊಬೇಕಾಗುತ್ತೆ. ಗೋಡಂಬಿನ ಹುರಿದು ತೆಗೆದಿಟ್ಕೊಬೇಕಾಗುತ್ತೆ. ಕೊನೆಗೆ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಕ್ಯಾಪ್ಸಿಕಮ್ ಕೂಡ ಹಾಕಿ ಮಾಡ್ಬೋದು. ಅದು ನನ್ನ ಹತ್ರ ಇವತ್ತು ಕ್ಯಾಪ್ಸಿಕಮ್ ಏನೂ ಇರಲಿಲ್ಲ, ಮನೇಲಿ ಏನಿದೆಯೋ ಅದನ್ನೇ. ನನಗೆ ಏನು ತರಕಾರಿ ಇಲ್ಲದೆ ಮಾಡೋಕ್ಕೂ ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಬಟಾಣಿ ಕೂಡ ಅಲ್ಲಿ ಬೇಯಿಸಿ ಇಟ್ಟಿದ್ದೀನಿ. ನಾನು ಇವತ್ತು ಬರೀ ಗೋಡಂಬಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡೋಳು. ಹಂಗೆ ಅದೇನೋ ಒಂದು ಅಡುಗೆಲಿ ಒಂದೊಂದು ಟ್ವಿಸ್ಟ್ ಟ್ವಿಸ್ಟ್ ಬರುತ್ತಲ್ವ, ಹಾಗೆ ಟ್ವಿಸ್ಟ್ ಮಾಡಿದೆ. ಹಾಗೆಯೇ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕಿದೆ, ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಲ್ಲ ನಾನು ಈ ಮಸಾಲಕ್ಕೆ ಮಾತ್ರ, ಅಂದರೆ ಅಡುಗೆಗೆ ಉಪಯೋಗಿಸ್ತೀವಲ್ಲ ಸನ್ಫ್ಲವರ್ ಆಯಿಲು, ಅದನ್ನು ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಚಕ್ಕೆ, ಆಮೇಲೆ ಒಂದು ಸ್ವಲ್ಪ ಪಲಾವ್ ಎಲೆ ಹಾಕಿದ್ದೀನಿ, ಅಚ್ಕಾರದ ಪುಡಿ ಹಾಕಿದ್ದೀನಿ, ಹಾಗೆಯೇ ಗರಂ ಮಸಾಲ ಹಾಕಿದ್ದೀನಿ. ಇದಕ್ಕೆ ನೀವು ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ ಹಾಕೋದ್ಕಿಂತ ಮುಂಚೆ ಈರುಳ್ಳಿ ಟೊಮೆಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು.
ಹಾಕಿದ್ರೂ ಹಾಕ್ಬೋದು, ಬಿಟ್ಟರು ಬಿಡ್ಬೋದು, ಅದೆರಡು ಅದು ನಿಮಗೆ ಬಿಟ್ಟಿರೋದು. ನಾನು ಯಾವತ್ತೂ ಹಾಕೋದಿಲ್ಲ, ಯಾಕಂದರೆ ರುಬ್ಬಕ್ಕೇ ನಾನು ಜಾಸ್ತಿ ಹಾಕಿರ್ತೀನಿ, ಮತ್ತು ತುಂಬ ತರಕಾರಿಗಳನ್ನ ಕೂಡ ಹಾಕೋದ್ರಿಂದ ನಾನು ಹಾಕಲ್ಲ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ. ರುಬ್ಬಿರೋ ಪೇಸ್ಟನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಸಣ್ಣ ಉರಿ ಮಾಡಿ ನೀವು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸಬೇಕು. ನಾನು ಒಂದು ಮಿಸ್ಟೇಕ್ ಏನು ಮಾಡಿದೆ ಅಂದರೆ, ಮೆಂತ್ಯ ಸೊಪ್ಪನ್ನು ಕೂಡ ನಾನು ಒಗ್ಗರಣೆಯಲ್ಲಿ ಫಸ್ಟು ಹುರ್ಕೊಬೇಕಾಗಿತ್ತು, ಆಮೇಲೆ ಹಾಕಬೇಕಾಗಿತ್ತು. ನಾನು ಅದನ್ನು ಮರೆತುಬಿಟ್ಟೆ. ಈಗ ಹಾಕಿದೆ, ಆದರೆ ಆ ಥರ ಏನೂ ಆಗಿಲ್ಲ, ಒಗರು ಒಗರು ಆ ಥರ ಏನೂ ಆಗಿಲ್ಲ. ಹೀಗೂ ಕೂಡ ನೀವು ಮಿಕ್ಸ್ ಮಾಡಬಹುದು. ಕಸೂರಿ ಮೇಥಿ ಏನಾದರೂ ಇಲ್ಲ ಅನ್ನೋರು ಈ ಥರ ಹಾಕಿ. ಆದರೆ ಕಸೂರಿ ಮೇಥಿ ಹಾಕಿದ್ರೇ ಆ ಗ್ರೇವಿ ಒಂದು ರುಚಿ ಬರೋದು. ಹೋಟೆಲಲ್ಲಿ ಯಾಕೆ ರುಚಿ ಇರುತ್ತೆ ಗೊತ್ತಾ? ಅವರು ಬೆಣ್ಣೆ ತುಂಬ ಹಾಕ್ತಾರೆ, ಹಾಗಾಗಿ ರುಚಿಯಾಗಿರುತ್ತೆ. ನಂದು ಅಷ್ಟೇ, ಇವತ್ತು ನಾನು ಹಾಕಬೇಕು ಅಂತ ಹಾಕಿದ್ದಲ್ಲ, ಅದೇನೋ ಗೊತ್ತಿಲ್ಲ, ಮಿಸ್ಟೇಕ್ ಆಗೋ ಏನೋ ಗೊತ್ತಿಲ್ಲ, ಜಾಸ್ತಿ ಬಿದ್ದಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಣ್ಣೆ ಮೇಲ್ಗಡೆ ತೇಲ್ತಾ ಇದೆ ಅಂತ ಹೇಳಿ. ತುಂಬಾ ಚೆನ್ನಾಗಾಗಿತ್ತು. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ಈಗ ಹೆಂಗಿದ್ರು ಅಕ್ಟೋಬರ್ ರಜಾ, ಮಕ್ಕಳು ಮನೇಲಿರ್ತಾರೆ, ಖಂಡಿತ ಮಕ್ಳಿಗೆ ಮಾಡಿಕೊಡಿ. ಆಮೇಲೆ ಸ್ಕೂಲ್ ಶುರು ಆದ ನಂತರ ಲಂಚ್ ಬಾಕ್ಸ್ಗೆ ಕೂಡ ನೀವು ಇದನ್ನು ಮಾಡಿಕೊಡಿ, ಚೆನ್ನಾಗಿರುತ್ತೆ. ನಾನು ಅದೆಲ್ಲ ಎಣ್ಣೆ ಬಿಟ್ಟ ನಂತರ ಆ ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ನಾನು ಕೊತ್ತಂಬರಿ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಚೂರು ಗರಂ ಮಸಾಲ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಗರಂ ಮಸಾಲಾನ ಹಾಕಿದೆ ನಾನು. ಇದಕ್ಕೆ ನಾನು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ಕೂಡ ಹಾಕಿದ್ದೀನಿ, ಹಾಗೆ ಫ್ರೆಶ್ ಕ್ರೀಮನ್ನ ಕೂಡ ಹಾಕಿದ್ದೀನಿ. ಅದೆಲ್ಲ ಹಾಕಿದ್ರೇ ಒಂಥರ ರುಚಿ ಚೆನ್ನಾಗಿ ಬರೋದು. ಕೊನೆಗೆ ನಾನು ಇದನ್ನು ಬಟಾಣಿ ಹಾಕಿದ್ದೀನಿ. ಬಟಾಣಿನ ಮುಂಚೆ ಹಾಕಿ ಬೇಯಿಸಬೇಡಿ, ಎಣ್ಣೆಲಿ ಬಂದರೆ ಅದೊಂಥರ ರಬ್ಬರ್ ಥರ ಆಗುತ್ತೆ. ಹಾಗಾಗಿ ನಾನು ನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಕೊನೆಗೆ ಇದನ್ನು ಹಾಕ್ತಾಯಿದ್ದೀನಿ. ಇನ್ನು ಇಳಿಸೋ ಟೈಮಲ್ಲಿ ನಾನು ಅದಕ್ಕೆ ಗೋಡಂಬಿನ ಹಾಕ್ತೀನಿ. ನೆನ್ನೆ ಮೊಸರು ಹೆಪ್ಪಾಕಿದ್ದೆ, ಯಾಕೋ ಹಾಲು ತುಂಬ ಬಿಸಿ ಇರೋ ಥರ ಅನ್ನಿಸ್ತಾ ಇತ್ತು ನನಗೆ ರಾತ್ರಿ. ಹೆಪ್ಪಾಗುತ್ತೋ ಇಲ್ವೋ ಅಂತ ರಾತ್ರಿ ಎಲ್ಲ ಟೆನ್ಷನ್ ಮಾಡ್ಕೊಂಡಿದ್ದೆ, ಆದರೆ ಚೆನ್ನಾಗಿ ಹೆಪ್ಪಾಗಿತ್ತು. ಅದು ಹಾಗೆ ಅಲ್ವಾ, ಏನಾದರೂ ಒಂದು ಕೆಲಸ ಮಾಡಿದಾಗ ಮನಸ್ಸಿಗೆ ಕಿರಿಕಿರಿ ಅನಿಸಿದ್ರೆ ಹಾಗೆ ಅನಿಸುತ್ತೆ. ಟೊಮೆಟೊ ಬೀಜ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಬೇಕು. ಅದು ಗುಂಗರ ಅಂದರೆ ಗುಂಗರ ಆಡ್ತಾಯಿತ್ತು. ಇದಕ್ಕೆ ಇನ್ನೊಂದು ಚೂರು ನಾನು ಸಕ್ಕರೆನ ಹಾಕಿದ್ದೀನಿ. ನೀವು ಏನೇ ಗ್ರೇವಿ ಮಾಡ್ತೀನಿ ಅನ್ನೋದಿದ್ದರೂ ಸ್ವಲ್ಪ ಸಕ್ಕರೆ ಹಾಕಿ, ಆವಾಗ ಅದು ಒಂಥರ ಬ್ಯಾಲೆನ್ಸ್ ಆಗುತ್ತೆ. ಟೊಮೆಟೊ ಸ್ವಲ್ಪ ಹುಳಿ ಹುಳಿ ಇರುತ್ತಲ್ವ, ಹಾಗಾಗಿ ನನಗೆ ಉಪ್ಪನ್ನ ಹಾಕಿದ್ದೀನೋ ಇಲ್ವೋ ಅನ್ನೋದೇ ಡೌಟ್ ಬಂದಿತ್ತು, ಹಾಗಾಗಿ ನೋಡಿದೆ, ಉಪ್ಪು ಕೂಡ ಸರಿ ಇತ್ತು, ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ಕೊನೆಗೆ ನಾನು ಸ್ವಲ್ಪ ಕಸೂರಿ ಮೇಥಿನ ಹಾಕಿ ಗೋಡಂಬಿನ ಹಾಕಿ ಇಳಿಸ್ತಾ ಇದ್ದೀನಿ. ನನ್ನ ಸ್ಟೈಲಲ್ಲಿ ಕಾಜು ಮಸಾಲ ರೆಡಿಯಾಗಿದೆ. Must must try this recipe ಅಂತ ಹೇಳ್ತೀನಿ. ತುಂಬ ಚೆನ್ನಾಗಾಗಿತ್ತು. ಪ್ರಾಪರಾಗಿರೋ ವಿಡಿಯೋನೇ ಹಾಕಿದ್ದೀನಿ ಅಂತ ಅಂದ್ಕೊತೀನಿ, ಯಾಕಂದರೆ ನಾನಿವಾಗ ತುಂಬ ಏನು ರೆಸಿಪಿ ವಿಡಿಯೋಗಳನ್ನ ಹಾಕೋದಿಲ್ಲ, ಡೈಲಿ ನನ್ನ ರುಟೀನ್ ಹೇಗಿರುತ್ತೋ ಅದನ್ನೇ ಹಾಕ್ತಾಯಿದ್ದೀನಿ. ತುಂಬ ಜನ ಹೇಳ್ತಾರೆ ನಿಮ್ಮ ವಿಡಿಯೋದಲ್ಲಿ CONTENT ಇಲ್ಲ, CONTENT ಇಲ್ಲ ಅಂತ.
ದಯವಿಟ್ಟು CONTENT ಇಲ್ಲ ಅಂದರೆ ನನ್ನ ವೀಡಿಯೋನ ನೋಡಬೇಡಿ, ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನೋಡಬೇಡಿ. ನಾನು ಅದನ್ನೇ ಹೇಳೋದು, ಪ್ರತಿ ಸಲನೂ ಹೇಳೋದದೇ. ನಿಮಗೆ ಬೇಕಾಗಿರೋ ಥರ CONTENT ನನ್ನ ಹತ್ರ ಇಲ್ಲ, ನಿಮಗೆಲ್ಲ ಮಸಾಲ ಇರೋವಂಥ CONTENT ಬೇಕು ನನ್ನ ಚಾನಲಲ್ಲಿ, ದಯವಿಟ್ಟು ಅದನ್ನು ಹುಡುಕಬೇಡಿ. ನಾನು ಪ್ರತಿ ಸಲನೂ ಹೇಳೋದಷ್ಟೇ. ನಿಮಗೆ ನನ್ನ ಅಲ್ಲಿರೋ CONTENT ಇಷ್ಟ ಆಗಿಲ್ಲ ಅಂದರೆ ನೋಡಬೇಡಿ ನನ್ನ ಚಾನಲನ್ನು. ನಿಮ್ಗೆ ಯಾರು ನೋಡಿ ಅಂತ ಹೇಳಿದ್ದು ಅಲ್ವಾ? ನಾನು ನಿಮಗೆ CONTENT ಬೇಕು ಅಂತೇಳಿ ನನ್ನ ಎಥಿಕ್ಸ್ನ ಬಿಟ್ಟು ನಾನು ಹೋಗೋಕ್ಕೆ ರೆಡಿ ಇಲ್ಲ. ನನಗೆ ಹೆಂಗೆ ಬೇಕೋ ಹಾಗೆ ನನ್ನ ಚಾನಲಲ್ಲಿ ನನಗಿಷ್ಟ ಬಂದಿರೋ ರೀತೀಲಿ ನಾನು ವೀಡಿಯೋಗಳನ್ನ ಹಾಕ್ತೀನಿ. ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನೋಡಬೇಡಿ. ನಾನು ಹಿಂದಿನ ವ್ಲಾಗಲ್ಲೂ ಇದನ್ನೇ ಹೇಳಿದ್ದೀನಿ. CONTENT ಇಲ್ಲ CONTENT ಇಲ್ಲ ಅಂದರೆ CONTENT ಅಂದರೆ ಏನು ಅದು? CONTENT ಮಾಡೋದಕ್ಕಾಗಿ ಅಂತಲೇ ಬೇರೆ ಬೇರೆ ಥರದ ವ್ಲಾಗ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ನನ್ನ ದಿನನಿತ್ಯ ಏನು ನಡೆಯುತ್ತೋ ಅದನ್ನು ಮಾತ್ರ ನಾನು ತೋರಿಸಬಲ್ಲೆ. ನಡೀದೇ ಇರೋದನ್ನೆಲ್ಲ CONTENTಗಾಗಿ ಅದನ್ನು ಮಾಡಲ್ಲ ನಾನು. ನಾನು ಆ ಥರ ಮಾಡಿದವಳು ಅಲ್ಲ, ಇನ್ನು ಮುಂದೆನೂ ನಾನು ಮಾಡೋದಿಲ್ಲ. ನನ್ನ ಚಾನಲ್ ಓಡದಿದ್ರೂ ಪರವಾಗಿಲ್ಲ, ನನಗೆ ಹೆಂಗೆ ಬರುತ್ತೋ ಹಾಗೆ ನಾನು ಮಾಡ್ಕೊತಾ ಹೋಗ್ತೀನಿ. ಯಾರು ನನ್ನನ್ನು ಇಷ್ಟಪಟ್ಟು ನೋಡ್ತಾರೋ ಅವರಿಗಾಗಿ ಈ ವಿಡಿಯೋಗಳು. ನೀವು ಇಷ್ಟ ಪಡಲ್ವಲ್ಲ ನೋಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಹಾಗೆಯೇ ನಂದು ಗ್ರೇವಿ ಎಲ್ಲ ಆಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಯಾಕಂದರೆ ಗ್ರೇವಿ ಆಗೋದು ತುಂಬ ಟೈಮ್ ತೊಗೊಳ್ಳುತ್ತೆ. ಅದು ಒಂದು ಒಂದೂವರೆ ಗಂಟೆ ಚೆನ್ನಾಗಿ ಕುದ್ರೇ ಅದು ರುಚಿ ಬರೋದು. ನಮ್ಮ ಮನೆಯವ್ರು ಬಂದರು. ಇವಾಗ ಬಂದ ಮೇಲೆ ಚಪಾತಿನ ಉತ್ತಾ ಇದ್ದೀನಿ. ಒಂದೊಂದು ದಿನ ಚಪಾತಿನ ಎಲ್ಲ ಉದ್ದಿ ರೆಡಿ ಮಾಡಿ ಇಟ್ಕೊತೀನಿ. ಅವ್ರು ಇನ್ನೇನು ತಿಂಡಿಗೆ ಕೂರೋ ಟೈಮಲ್ಲಿ ನಾನು ಬಿಸಿ ಬಿಸಿ ಇದನ್ನು ಮಾಡಿ ಕೊಡ್ತೀನಿ. ಖಂಡಿತ ಈ ಥರ ಚಪಾತಿನೂ ಮಾಡಿ ನೋಡಿ, ಎಷ್ಟು ಲೇಯರ್ ಲೇಯರಾಗಿ ಬರುತ್ತೆ ಮತ್ತು ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ. ಆಮೇಲೆ ಸ್ವಲ್ಪ ಈ ಥರ ಬೆಣ್ಣೆ ಹಚ್ಚಿ ಮಾಡಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಈಗ ಲಂಚ್ ಬಾಕ್ಸಿಗೆ ಮಕ್ಳಿಗೆ ಕಟ್ತೀವಲ್ವ, ಅಥವಾ ನಿಮ್ಮ ಮನೆಯವ್ರು ಏನಾದರೂ ಆಫೀಸಿಗೆ ಹೋಗ್ತಾರೆ ಅನ್ನೋದಿದ್ದರೆ ಖಂಡಿತ ಇದನ್ನು ಟ್ರೈ ಮಾಡಿ. ಈ ಥರ ಚಪಾತಿನ ತುಂಬ ಚೆನ್ನಾಗಿರುತ್ತೆ, ಲೇಯರ್ ಲೇಯರ್ ಆಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿ ಇರುತ್ತೆ. ಮತ್ತು ಚಪಾತಿ ಹಿಟ್ಟನ್ನು ತುಂಬ ಗಟ್ಟಿ ಕಲಿಸ್ಬಾರ್ದು, ಸ್ವಲ್ಪ ಮೆತ್ತಗಿದ್ದರೆ ಚಪಾತಿ ಯಾವಾಗಲೂ ಸಾಫ್ಟಾಗಿರುತ್ತೆ. ತುಂಬ ಗಟ್ಟಿ ಕಲಸಿದ್ರೇ ಚಪಾತಿ ಒಂಥರ ಗಟ್ಟಿ ಗಟ್ಟಿ ಥರ ಆಗುತ್ತೆ.
ಅವರು ಕೂಡ ತಿಂಡಿ ತಿಂತಾ ಇದ್ದಾರೆ. ನನ್ನ ಚಪಾತಿ ಎಲ್ಲ ಬೇಯಿಸಿ ಆಯಿತು, ಹಾಗಾಗಿ ನಾನು ಕೂಡ ತಿಂಡಿಗೆ ಬಂದೆ. ಶ್ರೇಯು ಇದ್ದರೆ ಏನು ಗೊತ್ತಾ, ನಾನು ಗೋಡಂಬಿನ ಹುರಿತೀನಲ್ವ, ಮತ್ತೆ ಎಕ್ಸ್ಟ್ರಾ ಹುರಿಸ್ಕೊಂಡು ಅದ್ರ ಮೇಲ್ಗಡೆ ಹಾಕ್ಕೊಂಡು ತಿಂತಾನೆ. ಆ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ ಇರುತ್ತಲ್ಲ, ಅದು ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗಿತ್ತು. ಚಪಾತಿನೂ ಅಷ್ಟೇ ಫುಲ್ಲು ಲೇಯರ್ ಲೇಯರ್ ಆಗಿತ್ತು. ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಸಾರನ್ನು ಕೂಡ ಮಾಡಿದೆ. ಮೂಲಂಗಿ ಇತ್ತು ಒಂದು, ಅದನ್ನೇ ತುರಿದ್ಬಿಟ್ಟು ಮೂಲಂಗಿ ಗೊಜ್ಜನ್ನ ಮಾಡಿದೆ. ಇದ್ರ ರೆಸಿಪಿ ಕೂಡ ಸುಮಾರು ಸಲ ಶೇರ್ ಮಾಡಿದ್ದೀನಿ, ಬೇಕಿದ್ದರೆ ಹೇಳಿ, ಇನ್ನೊಂದು ಸಲ ಯಾವಾಗಾದರೂ ಮಾಡ್ತೀನಿ. ಚಪಾತಿ ಮಾಡ್ತಾ ಮಾಡ್ತಾನೆ ನಾನು ಮಾಡಿದೆ. ಹಾಗೆಯೇ ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಹಿಟ್ಟು ಉಳಿದಿತ್ತು, ನಾನು ಮತ್ತು ಅದನ್ನು ಏನು ಫ್ರಿಜ್ಜಲ್ಲಿ ಇಡೋದು ಅಂತ ಹೇಳಿ ಗ್ರೇವಿ ಕೂಡ ಸ್ವಲ್ಪ ಉಳಿದಿತ್ತು. ಹಾಗೆ ಅತ್ಲಾಗ ಮಧ್ಯಾಹ್ನನೂ ತಿಂದು ಖಾಲಿ ಮಾಡಿಬಿಡೋಣ ಅಂತ ಹೇಳಿ ಚಪಾತಿ ಮಾಡಿದೆ. ಇಬ್ಬರಿಗೂ ಒಂದೊಂದು ಎರಡೆರಡೋ ಬಂತು. ಹಾಗೆಯೇ ಮೂಲಂಗಿ ಗೊಜ್ಜು ಕೂಡ ಮಾಡಿದೆ. ಆ ಬೆಣ್ಣೆನೂ ಅಷ್ಟೇ ಖಾಲಿ ಮಾಡಬೇಕು, ಊರಿಂದ ತಂದು ತುಂಬ ದಿನ ಆಗಿತ್ತಲ್ವ, ಮತ್ತೆ ಸದ್ಯ ಊರಿಗೆ ಹೋಗೋದು ಕೂಡ ಇದೆ, ಹಾಗಾಗಿ ಬೆಣ್ಣೆ ಖಾಲಿ ಮಾಡೋಣ ಅಂತ. ಶ್ರೇಯು ಇದ್ದಿದ್ದರೆ ಬೇಗ ಬೆಣ್ಣೆ ಖಾಲಿ ಆಗ್ತಾಯಿತ್ತು, ಅವನಿಲ್ಲಲ್ಲ, ಹಾಗಾಗಿ ನಾವು ಸ್ವಲ್ಪ ಬೆಣ್ಣೆ ತಿನ್ನೋದು ಕಮ್ಮಿ. ನಾನಿವತ್ತು ಅದೇ ಚಪಾತಿಗೂ ಹಾಕಿ ಎಲ್ಲದಕ್ಕೂ ಭರ್ಪೂರಾಗಿ ಬೆಣ್ಣೆನ ಹಾಕಿದೆ. ಆಗಲೇ ತರಕಾರಿ ತೆಗೆದಿಡಬೇಕು ಅಂತ ರೆಡಿ ಮಾಡಿದ್ದೆಲ್ಲ ನಿಜ, ಆ ಸೊಪ್ಪೆಲ್ಲ ಸೋಸಿ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಹಾಗಾಗಿ ಇದನ್ನು ಕೊನೆಗೆ ಇನ್ನೇನು ನೆಲ ಒರೆಸೋ ಟೈಮಲ್ಲಿ ಕ್ಲೀನ್ ಮಾಡೋಣ ಅಂತ ಇದ್ರ ತೊಟ್ಟನ್ನು ಕೂಡ ತೆಗೆದು ಇಡ್ತಾಯಿದ್ದೀನಿ. ಹಸಿಮೆಣ್ಸು ಸ್ವಲ್ಪ ಜಾಸ್ತಿನೇ ತರಿಸ್ಕೊಂಡಿದ್ದೀನಿ, ಯಾಕಂದರೆ ಈ ವರ್ಷ ಸೂಜಿ ಮೆಣಸು ಇಲ್ವಂತೆ, ಗಿಡಗಳೇ ಇಲ್ಲ ಅಂತ ಹೇಳ್ತಾಯಿದ್ರು. ಕಳೆ ಹೊಡಿಬೇಕಿದ್ರೆ ಎಲ್ಲ ಮಿಷನ್ನಲ್ಲಿ ಕಳೆ ಹೊಡೆದು ತೆಗೆದು ಬಿಟ್ಟಿದ್ದಾರಂತೆ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಇದೆ ಸೂಜಿ ಮೆಣಸು. ಹಾಗಾಗಿ ನಾನೀಗ ಹೆಚ್ಚಿಗೆ ಸೂಜಿ ಮೆಣಸನ್ನು ಕೂಡ ಯೂಸ್ ಮಾಡ್ತಾ ಇಲ್ಲ. ಇದಿಷ್ಟು ನಮ್ಮ ಗಿಡದಲ್ಲಿ ಸಿಕ್ಕಿರೋ ತರಕಾರಿಗಳು. ಸೌತೆಕಾಯಿ ಇತ್ತು, ಹಾಗೆಯೇ ಬೀನ್ಸು ಇಷ್ಟು ಸಿಕ್ಕಿತ್ತು ನಿನ್ನೆ, ಬೆಂಡೆಕಾಯಿ ಕೂಡ ಇಷ್ಟು ಸಿಕ್ಕಿತ್ತು. ಹಾಗಾಗಿ ಸಂತೆಲಿ ನಾನು ಬೀನ್ಸು ಮತ್ತು ಬೆಂಡೆಕಾಯಿ, ಸೌತೆಕಾಯಿ ಬೇಡ ಅಂತ ಹೇಳಿದ್ದೆ. ನಿನ್ನೆ ನೆಟ್ಟಿರೋ ಟೊಮೆಟೊ ಗಿಡ ನೋಡಿ ಚೆನ್ನಾಗಿ ತಲೆ ಎತ್ತಿದೆ. ಇದನ್ನು ಈಗ ಕಟ್ಟಬೇಕು. ನಮ್ಮ ಮನೆಯವರು ಗೂಟ ನಟ್ಕೊಡಿ ಅಂದರೆ ಪೈಪು, ಹಳೇದು ಪೈಪ್ ಇತ್ತಲ್ವ, ಅದನ್ನು ಹೋದ ಸಲನೇ ತಂದಿದ್ದರು, ಅದನ್ನೆಲ್ಲ ನಟ್ಟು ಕೊಟ್ಟರು. ಈಗ ನಾನು ಅದಕ್ಕೆಲ್ಲ ದಾರನ ಈ ಥರ ಕಟ್ತಾ ಇದ್ದೀನಿ. ಅದು ದಾರ ಕಟ್ಟಿ ಮತ್ತು ಈ ಥರ ಕೋಲು ಕೊಡದೇ ಇದ್ದರೆ ಚೆನ್ನಾಗಿ ಆಗಲ್ಲ ಗಿಡ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಮತ್ತು ಕವರಿಗೆ ಹಾಕ್ಸಿಲ್ಲ ನಾನು, ಕವರಲ್ಲಿ ಹಾಕ್ಸಿದ್ರೆ ಏನು ಗೊತ್ತಾ, ಚೆನ್ನಾಗಿ ಬಿಡೋದೇ ಇಲ್ಲ, ಕಾಯಿ ಬಿಡೋದೇ ಇಲ್ಲ. ಅದಕ್ಕೇ ನಾನು ನೆಲಕ್ಕೆ ಹಾಕೋಣ ಅಂತ ಹೇಳಿ ನೆಲಕ್ಕೆ ಹಾಕ್ತಾ ಇದ್ದೀನಿ. ಇದು ಮೇಲೆ ಹೋದಂಗೂ ಮೇಲೆ ಹೋದಂಗೂ ಮತ್ತೆ ಇನ್ನೊಂದು ಸಲ ಕಟ್ತಾ ಬಂದರೆ ಚೆನ್ನಾಗಿ ಆಗುತ್ತೆ. ಟೊಮೆಟೊಕಾಯಿ ಚೆನ್ನಾಗಿ ಆದರೆ ಸಾಕು. ನಮಗೂ ಟೊಮೆಟೊಕಾಯಿ ಚಟ್ನಿ ಅಥವಾ ಈ ಥರ ಟೊಮೆಟೊ ರೇಟ್ ನೋಡಿದ್ರೆ ನನಗೆ ಒಂಥರ ಹೊಟ್ಟೆ ಉರಿಯುತ್ತೆ. ಒಂದೊಂದು ಸಲ ನಮ್ಮ ನಾವು ತುಂಬ ಬೆಳೆದಾಗ ರೇಟೇ ಇರೋದಿಲ್ಲ. ಈಗ ನಮ್ಮ ಹತ್ರ ಇಲ್ಲಲ್ಲ, ಹಾಗಾಗಿ ರೇಟ್ ಜಾಸ್ತಿ ಆಗುತ್ತೆ. ಮತ್ತು ಈ ಸಲ ನಾವು ಈ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ತಿಂದೇ ಇಲ್ಲ. ಇದು ಜವಾರಿ, ಇದು ಖಾರ ಇರುತ್ತೆ. ನನ್ನ ಹತ್ರ ಬೀಜ ಇತ್ತು, ಹಾಕಿದ್ದೆ, ಅದೆಲ್ಲ ಇರುವೆ ತಿಂದಿತ್ತು. ಒಂದೇ ಒಂದು ಗಿಡ ಎದ್ದಿತ್ತು, ಅದರಲ್ಲಿ ಎರಡು ಕಾಯಿ ಆಗಿದೆ. ಅದನ್ನು ಹಾಗೆ ಬಿಟ್ಟಿದ್ದೀನಿ ಹಣ್ಣಿಗೆ, ಅಂದರೆ ಬೀಜಕ್ಕೆ ಅಂತ ಬಿಟ್ಕೊಂಡಿದ್ದೀನಿ. ತಿಂದೇ ಇದ್ದರೂ ಪರವಾಗಿಲ್ಲ, ಬೀಜ ಮಾಡಿಕೊಂಡ್ರೆ ಇರುತ್ತೆ ಅಂತೇಳಿ. ಅದು ಎಷ್ಟು ವರ್ಷದ ಬೀಜ ಗೊತ್ತಾ, ಅದು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಒಂದು ಕವರಲ್ಲಿ ಸುತ್ತಿ, ಹುಳ ಗಿಳ ಆಗಬಾರ್ದು ಅಂತ. ಅವತ್ತು ಫ್ರಿಜ್ ಕ್ಲೀನ್ ಮಾಡಬೇಕಿದ್ರೆ ಸಿಕ್ಕಿತ್ತು, ಆವಾಗ ಅದನ್ನು ಹಾಕಿದ್ದೆ. ಬೆಂಡೆಕಾಯಿ ಅಂತೂ ಅದು ಎಷ್ಟು ಬಿಡ್ತಾ ಇದೆ ಅಂದರೆ, ನನಗೆ ಅದು ತುಂಬ ಎತ್ತರ ಇದೆಯಲ್ಲ, ಹಾಗಾಗಿ ಕೊಯ್ಯೋಕ್ಕೆ ಸಿಗೋದೇ ಇಲ್ಲ. ನಮ್ಮ ಮನೆಯವ್ರನ್ನೇ ಕಾಯ್ತೀನಿ, ಈ ಕೆಳಗಿರೋದೆಲ್ಲ ಸಿಗುತ್ತೆ, ಆ ಮೇಲಿರೋದು ನನಗೆ ಕೊಯ್ಯೋಕ್ಕೆ ಸಿಗೋದೇ ಇಲ್ಲ. ಮತ್ತು ಸೌತೆ ಮಿಡಿ ಕೂಡ ಈ ಸಲ ಸುಮಾರು ಆಗಿತ್ತು, ತೋರಿಸ್ತೀನಿ ನಿಮಗೆ. ಅದು ಹೆಗ್ಗಣ ಯಾವಾಗ ಕೈ ಕೊಡುತ್ತೋ ಗೊತ್ತಿಲ್ಲ. ಇದೇ ಕವರಲ್ಲೇ ಪೂರ್ತಿ ಎದ್ದಿತ್ತು ಟೊಮೆಟೊ ಗಿಡ. ಅದನ್ನು ನೆಟ್ಟಿದಾರಲ್ವ, ಈಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದರಲ್ಲೇ ಮತ್ತೆ ಬೀಜ ಹಾಕ್ತಾಯಿದ್ದೀನಿ. ನೆನ್ನೆ ಒಂದಷ್ಟು ರೀಪಾಟ್ ಮಾಡಿದೆ. ಮಾಡಬೇಕಿದ್ರೆ ನಮ್ಮ ಸಿಂಬ ಅಡ್ಡ ಬಂದು ನನ್ನ ಕೈಯಿಂದ ಪಾಟ್ ಬಿದ್ದು ಪಾಟೇ ಒಡೆದು ಹೋಯಿತು. ಎಷ್ಟು ಬೇಜಾರಾಯಿತು ಅಂದರೆ ನಿನ್ನೆ ನನಗೆ ಅದನ್ನು ಎಸೆಯೋಕ್ಕೂ ಮನಸ್ಸು ಬರ್ತಾಯಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಇತ್ತು ಅದರಲ್ಲಿ, ಮತ್ತು ಅದರಲ್ಲಿ ಕೋಕೋಪಿಟ್ ಕೂಡ ಇತ್ತಲ್ವ, ಅದನ್ನೇ ನಾನೀಗ ಈ ಥರ ಒಂದು ಇದಕ್ಕೆ ಹಾಕಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದರಲ್ಲಿ ಚೆನ್ನಾಗಾದರೆ ಮತ್ತೆ ನಾನು ಟೊಮೆಟೊ ಗಿಡನ ನಡ್ಬೋದು. ನಾನು ಅದಕ್ಕೇ ಟೊಮೆಟೊ ಬೀಜನ ಒಂಚೂರು ಹಾಳು ಮಾಡೋದಿಲ್ಲ. ಪ್ರತಿ ಸಲ ಟೊಮೆಟೊ ಬೀಜನೂ ನಾನು ಈ ಥರ ಎಬ್ಬಿಸ್ತೀನಿ. ಆದರೆ ಒಂದೊಂದು ಸಲ ಇರುವೆ ತಿಂದುಬಿಡುತ್ತೆ, ಒಂದೊಂದು ಸಲ ಚೆನ್ನಾಗಿ ಏಳುತ್ತೆ. ಸ್ನಾನ ಆಯಿತು, ಪೂಜೆನೂ ಆಯಿತು. ಯಾಕಂದರೆ ಬೆಳಗ್ಗೆನೇ ಸಾರೆಲ್ಲ ಮಾಡ್ಕೊಂಡಿದ್ದೆ ಅಲ್ಲ, ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಆಯಿತು. ಪೂಜೆ ಆದಾಗ ದೇವ್ರ ಮನೆ ನೋಡೋಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ ಅಲ್ವಾ.
ಬೇಗ ಆಗಿತ್ತು ಇವತ್ತು, ಏನು ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಎಡಿಟಿಂಗ್ ಆದರೂ ಮಾಡ್ಕೊಬಿಡೋಣ ಅಂತ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬರಬೇಕಿದ್ರೆ ಪೇರ್ಲೆಕಾಯಿ ತಂದಿದ್ದರು. ನಾವು ಇದಕ್ಕೆ ಚಂದ್ರ ಪೇರ್ಲೆ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿತ್ತು ಪೇರ್ಲೆಕಾಯಿ. ಎರಡು ದಿನ ಆಗಿತ್ತು ತಂದು, ನನಗೆ ಜ್ವರ ಇರೋದಕ್ಕೆ ತಿನ್ನೋಕ್ಕೆ ಆಗಿರಲಿಲ್ಲ. ಇವತ್ತು ತಿನ್ನೋಣ ಅಂತ ಬರೀ ಉಪ್ಪನ್ನು ಹಚ್ಕೊಂಡು ತಿಂತಾಯಿದ್ದೀನಿ. ನಂಗೆ ಖಾರದಕ್ಕಿಂತ ಬರೀ ಉಪ್ಪು ಹಚ್ಕೊಂಡು ತಿನ್ನೋದಕ್ಕೇ ಇಷ್ಟ ಆಗುತ್ತೆ. ಯಾರ್ಯಾರಿಗೆಲ್ಲ ಪೇರ್ಲೆಕಾಯಿ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯವರು ಬಂದರು. ಟೈಮ್ ಈಗ ಒಂದು ಮುಕ್ಕಾಲು ಎರಡು ಗಂಟೆ ಆಗ್ತಾ ಬಂದಿತ್ತು. ನಾನು ಮೊಸರುಗಾಯಿ ಮಾಡೋಣ ಅಂತ ಸೌತೆಕಾಯಿನ ಹೆಚ್ಚಿಟ್ಟಿದ್ದೆ. ನಮ್ಮ ಮನೆಯವ್ರು ಬೇಡ, ಹಾಗೆ ಬರೀ ಉಪ್ಪು ಹಾಕ್ಕೊಂಡು ಹಾಗೆ ನಂಚ್ಕೊಂಡು ತಿನ್ನೋಣ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾನು ಸ್ವಲ್ಪ ಮೂಲಂಗಿ ಕೂಡ ಹೆಚ್ಚಿ ಇಟ್ಟಿದ್ದೆ. ಹಾಗೆಯೇ ನಮ್ಮ ಮನೆಯವರು ಬರಬೇಕಿದ್ರೆ ಪಕೋಡ ತೊಗೊಬಂದಿದ್ರು, ಯಾಕಂದರೆ ಇವತ್ತೇನೂ ಮಾಡಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.